ನೋಡಿ, ತಾರಸಿ ತೋಟದ ಹೂವು, ನಮ್ಮ ಗಾರ್ಡನ್ ಹೂವಪ್ಪ ಇದು. ಹಲೋ ನೋಡಿಪ್ಪ, ಮಲ್ಲಿಗೆ ಗಿಡ ತುಂಬ ಬಿಟ್ಟಿದೆ ನೋಡಿ. ಓಕೆನಾ? ಇದು ಸಣ್ಣ ಸಣ್ಣ ಮೊಗ್ಗಪ್ಪ, ಇನ್ನು ದಪ್ಪ ಆಗಬೇಕು. ಮತ್ತೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಕರೆಕ್ಟ್ ಟೈಮಿಗೆ ರಿಪೋರ್ಟ್ ಮಾಡಿಲ್ಲ ಅಂದರೆ ನೋಡಿ, ರಿಪೋರ್ಟ್ ಮಾಡೋಷ್ಟೊತ್ತಿಗೆ ಇದು ಮೊಗ್ಗು ಬಂದುಬಿಡುತ್ತೆ ಎಲ್ಲ. ಮೊಗ್ಗು ಬಂದುಬಿಡ್ತಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗೋದೆ. ನೋಡಿ ಹೂವು ನೋಡಿ ಎಷ್ಟು ಸಣ್ಣಾಗಿದೆ ನೋಡಿ, ತುಂಬ ಸಣ್ಣಗಾಗುತ್ತೆಪ್ಪ ಹೂವು. ಓಕೆನಾ? ಪುಟಾಣಿ ಹೂವು ನೋಡಿಸ್ತಾ ಇದ್ದೀನಿ ನೋಡಿಪ್ಪ. ಇಷ್ಟು ಪುಟಾಣಿ ಹೂವು ಅಂದರೆ ಅದು ಕೂಡ ನೋಡ್ಲಿಕ್ಕೆ ಚಂದ ಅನಿಸುತ್ತೆ ನೋಡಿ. ಮಲ್ಲಿಗೆ ಅಷ್ಟು ಪುಟಾಣಿ ಇದ್ದರೂ ನೋಡ್ಲಿಕ್ಕೆ ಚಂದ ಅನಿಸುತ್ತೆ ನೋಡಿ. ಓಕೆನಾ? ನೋಡಿಪ್ಪ, ಕಟ್ತಾ ಇದ್ದೀನಿ. ತುಂಬ ಸಣ್ಣಕ್ಕಿದೆ, ಆದರೂ ಕೂಡ ಎಷ್ಟು ಚಂದ ಕಾಣಿಸುತ್ತೆ ನೋಡಿ. ಇದು ತುಂಬ ಸಣ್ಣ ಇದೆ, ಕಟ್ಟಲಿಕ್ಕೆ ಬರ್ತಾ ಇಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸಣ್ಣ ಸಣ್ಣ ಹೂವು ಮಲ್ಲಿಗೆ ಗಮ್ ಅಂತ ಇದೆ ಮಾತ್ರ ನೋಡಿ. ಓಕೆನಾ?